Okay, ನಿಮ್ಮ ಕ್ಷೇತ್ರದಲ್ಲಿ ನೀವು ನಿಮ್ಮ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಬರೆದವರಿಗೆ ವೈಯಕ್ತಿಕ ದ್ವೇಷ ತೀರಿಸ್ಕೊಳ್ತೀರಿ ಅಂತ.
ನನಗಂತ ಸ್ವಭಾವ ಇಲ್ಲ, ನಾನು ಇಲ್ಲಿ ತನಕ ಮಾಡಲೂ ಇಲ್ಲ, ನಾನು ಮಾಡೋದೂ ಇಲ್ಲ. ನನಗೆ ಎಷ್ಟು ಯಾರೆಲ್ಲ ವಿರುದ್ಧ ಮಾಡಿದವರು ನನ್ನ ಹತ್ರ ಕೆಲಸಕ್ಕೆ ಬಂದಾಗ ಅದು ಯಾವುದೇ ಪಾರ್ಟಿ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮದವರಿರಲಿ, ಯಾವುದೇ ಸಂಘಟನೆ ಇರಲಿ, ನಾನು ಅವ್ರ ಕೆಲಸ ಮಾಡಿ ಕೊಟ್ಟಿದ್ದೇನೆ, ಈಗಲೂ ಕೂಡ ಕೊಡ್ತಾ ಇದ್ದೇನೆ, ಇನ್ನು ಮುಂದೆ ಕೂಡ ನಾನು ಕೊಡ್ತೇನೆ.
ಇತ್ತೀಚೆಗೆ ನಡೆದಂತಹ Mangalore ದೇರಳಕಟ್ಟೆ ಸೇರಿದಂತೆ ನಾಲ್ಕು ಕ್ಲಿನಿಕ್ಗಳಿಗೆ ಆರೋಗ್ಯ ಇಲಾಖೆ ದಾಳಿ ಮಾಡಿದೆ. ಆಗ ಅದು ಒಂದು ಕಡೆ ತಮ್ಮನ್ನು ವಿಮರ್ಶಿಸಿದವರ ಮೇಲೆ ರಾಜಕೀಯ ದಾಳಿ ಅಂತ ಪ್ರೇರಿತ ರಾಜಕೀಯ ಪ್ರೇರಿತ ದಾಳಿ ಅಂತ ಹೇಳ್ತಿದ್ದಾರೆ.
ಅದು ನನ್ನ ತಪ್ಪಲ್ಲ, ಆ ಒಂದು ಮನೋಭಾವದ ಮನಸ್ಸಿರುವವರ ತಪ್ಪು. ದಾಳಿ ಮಾಡಿದಾಗ ಅವರಿಗೆ ಲೈಸೆನ್ಸ್ ಉಂಟಾ ಇಲ್ವ ಅಂತ ನೀವು ಜನರು ಕೇಳಬೇಕು. ಆರೋಗ್ಯಕ್ಕೆ ನೋಡಿ, ಒಂದು ಹೋಟೆಲನ್ನು ಲೈಸೆನ್ಸ್ ಎಲ್ಲ ನಡೆಸ್ಬೋದು ಅಥವಾ ಸಿಬ್ಬಂದಿ ಇಲ್ಲದೆ ಯಾರು ಮ್ಯಾನೇಜ್ ಮಾಡ್ಬೋದು. ಆರೋಗ್ಯ ಅಂತ ಹೇಳಿದರೆ ಮತ್ತು ಈ ರೀತಿಯ ಪಾಲಿಕ್ಲಿನಿಕನ್ನು ಇಡೀ ಸ್ಟೇಟ್ನಲ್ಲಿ ಇವತ್ತು ರೇಡ್ ಆಗ್ತಾ ಇವತ್ತಿದೆ ಕ್ವ್ಯಾಕ್ಸ್ ರಾಜ್ಯದಲ್ಲಿ. ಇದು ದೊಡ್ಡ ಮಟ್ಟದ ಸಮಸ್ಯೆ. ಇಲ್ಲಿ ಕಡಿಮೆ, ಬೇರೆ ಕಡೆಯಲ್ಲಿ ಯಾವ ಡಾಕ್ಟ್ರು ಇಲ್ಲ, ಇವರೇ ಅವರಿಗೆ ಇದಾಗುವಂಥದ್ದು. ಸೊ ನಾನು ಕೂಡ ಹೆಲ್ತ್ ಮಿನಿಸ್ಟರ್ ಆಗಿದ್ದವ, ನಾನು ಒಂದೇ ದಿವಸ ಐನೂರಕ್ಕೆ ಹೆಚ್ಚು ರೇಡ್ ಮಾಡಿಸಿದ್ದೇನೆ ಎಂಟರ್ ಸ್ಟೇಟಲ್ಲಿ ಆಲ್ ಕ್ವ್ಯಾಕ್ಸ್. ಇಂಥ ಒಂದು ಪಾಲಿಕ್ಲಿನಿಕ್ ಅಥವಾ ಇದಕ್ಕೆ ಹೋಗುವವರು ಯಾರು? ಶ್ರೀಮಂತರು ಹೋಗ್ತಾರಾ? ಇಲ್ಲ, ಅವ್ರಿಗೆ ಗೊತ್ತಿದೆ. ಶಿಕ್ಷಣ ಪಡೆದವ್ರು ಹೋಗ್ತಾರಾ? ಅವ್ರಿಗೆ ಕೂಡ ಗೊತ್ತಿದೆ. ಅಲ್ಲಿ ಹೋಗುವವರು ಬಡವರು ಮತ್ತು ಮುಗ್ಧರು, ಅವ್ರು ಬರೀ ಬೋರ್ಡ್ ನೋಡಿ ಹೋಗೋದು. ಅದು ಕಾನೂನು ಪ್ರಕಾರ ಇದ್ದು, ಅದಕ್ಕೆ ಕೆ ಪಿ ಎಮ್ ಎ act ಪ್ರಕಾರ ಲೈಸೆನ್ಸ್ ಇದ್ದು, ಅಲ್ಲಿ ಡಾಕ್ಟ್ರು ಇದ್ದರೆ, ಇಂಜೆಕ್ಷನ್ ನರ್ಸಸ್ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ. ಈ ನರ್ಸ್ ಕಲಿಯೋದವ್ರು ಕೂಡ ಮಕ್ಕಳಿಗೆ ಇಂಜೆಕ್ಷನ್ ಕಲಿಯಕ್ಕೆ ಪ್ರಾರಂಭ ಮಾಡೋ ಪರಿಸ್ಥಿತಿ ಅಂತದ್ದು. ಇದನ್ನು ಕೂಡ ಬೆಂಬಲಿಸಲಿಕ್ಕೆ ಜನ ಇದ್ದಾರಲ್ಲ, ಎಂತ ಕಷ್ಟಕಾಲ ಆಯಿತು ಇದು.
ಇಪ್ಪತ್ತಾರು ವರ್ಷಗಳಿಂದ ಅದು ನಡೀತಾ ಬರ್ತಾ ಇದೆ.
ಅಲ್ಲ, ನೂರು ವರ್ಷ ಅದನ್ನು ಬಿಡುದಾ? ಉದ್ಘಾಟನೆ ಮಾಡಿದ ನಾನೇ, ಅದು ಗೊತ್ತು ನಿಮಗೆ.
ನೀವು ಅಕ್ರಮವನ್ನು ಉದ್ಘಾಟನೆ ಮಾಡಿದ್ದೀರಿ.
ನೋಡಿ ಎಲ್ಲ ನಮ್ಗೆ ನಮಗೆ ಯಾರ ಮೇಲೆ ದ್ವೇಷ ಏನಿಲ್ಲ.
ರಿನ್ಯೂ ಮಾಡಿಲ್ವಾ?
ಆಗ ಅವರು ತಮ್ಮನ್ನು ಬೆಂಬಲಿಸ್ತಾ ಇದ್ರು, ಈಗ ವಿರೋಧಿಸ ಮಾಡಿದ್ರು.
ನಾನು ನೋಡಿ ನನ್ನನ್ನು ಬೆಂಬ ನೋಡಿ ನನ್ನನ್ನು ಬೆಂಬಲಿಸುವವರ ಬೆಂಬಲ ಅದು ಕಾನೂನು ಪ್ರಕಾರ ಉಂಟಾ ಇಲ್ಲ ಅಂತ ಜನ ಕೇಳಬೇಕು.
ಹಾಗಾಗಿ
ನನ್ನ ಬೆಂಬಲಿಸ್ತಾರೆ ಅಂತೆಲ್ಲ ಏನು ಕೂಡ ಮಾಡ್ಬೋದಾ? ಅದು ನನ್ನನ್ನು ಬೆಂಬಲಿಸಿಲ್ಲ ಅಂತೆಲ್ಲ ಏನು ಕೂಡ ಮಾಡದಿರ್ಬೋದಾ? ಇಂಥ ಸಮಾಜದಲ್ಲಿ ನಾವು ಬೇರೆಯವ್ರು ಹೇಗೆ ನಾವು ದೋಷ, ಯಾಕೆ ನಾವು ಬೇರೆಯವ್ರನ್ನ ದೋಷಿಸಬೇಕು? ನಾವೇ ಸರಿ ಇದ್ದೇವಾ? ನನಗೆ ಇವರ ಬೆಂಬಲ ಯಾಕೆ ಬೆಂಬಲ ನಮಗೇನಾಗಬೇಕಿಲ್ಲಿ?
ಬೆಂಬಲಿಗರು ಮಾಡ್ತಾರಂತ ಹಾಗೆ ಬಿಡುದಲ್ಲ.
ಬೆಂಬಲಕ್ಕೆ ಆಗ್ತಾರಂತ ಬಿಡ್ಲಿಕ್ಕೆ ಆಗ್ತದಾ?
ಸರಿ, ಅವಾಗೆಲ್ಲ
ಅಥವಾ ನಮ್ಮ ನೀವು ಹೀಯಾಳಿಸ್ತಾ ನಮ್ಗೆ ಹೆದರಿಕೆ ಅಂತ ಕೂತ್ಕೊಳ್ಳಿಕ್ಕೆ ಆಗ್ತದಾ? ವಿಚಾರ ಏನಿದೆ, ಅವ್ರು ನಡುವಂಥ ಜನರ ಆರೋಗ್ಯದಲ್ಲಿ ಯಾರು ಕೂಡ ಚೆಲ್ಲಾಟ ಆಗಬಾರ್ದು. ಸಣ್ಣ ವಿಚಾರ ಅಲ್ಲ, it's a very serious matter. ನನ್ನ ಮಗುವಿಗೆ ಯಾರೊಬ್ಬರು ಒಂದು ಇಂಜೆಕ್ಷನ್ ಕೊಟ್ಟರೆ ಏನಾಗ್ಬೋದು? ಯಾರೋ ಒಬ್ಬ ಮದ್ದು ಕೊಟ್ಟರೆ ನನ್ನ ನಿಮ್ಮ ಮಗುವಿಗೆ ಜ್ವರ ಅಂತ ನಾವು ಹೋಗ್ತೇವೆ ಬೋರ್ಡ್ ನೋಡಿ, ಅಲ್ಲಿ ಡಾಕ್ಟ್ರೆಲ್ಲ ಒಂದು ಮದ್ದು ಕೊಟ್ಟರೆ ನಿಮ್ಮ ಪರಿಸ್ಥಿತಿ ನನ್ನ ಮಗುವುದು. ಈಗೆಲ್ಲ ಗೂಗಲ್ ಡಾಕ್ಟರ್ನವರು ಇದ್ದಾರೆ, ಗೂಗಲ್ ನೋಡಿ ಮದ್ದು ಕೊಡ್ತಾರೆ, ಗೊತ್ತಾಯ್ತಾ? ಒಮ್ಮೆ ಡೌನ್ ಆಗ್ತದೆ, ಯಾವುದು ಜ್ವರ, ಖುಷಿ ಆಗ್ತದೆ. ಅದರ ಒಳಗಡೆ ಏನೆಲ್ಲ ಮೆಡಿಸಿನ್ ನಮ್ಮ ಬಾಡಿಯಲ್ಲಿ ನಮ್ಮ ಬ್ಲಡ್ಡಲ್ಲಿ ಹೋಗಿದೆ, ಫ್ಯೂಚರ್ ಪ್ರಾಬ್ಲಮ್ ನಮ್ಗೆ ಗೊತ್ತುಂಟಾ? ಇದರಲ್ಲಿ ಯಾಕೆ ನಾವು ಇಷ್ಟು ಸಣ್ಣ ಮನಸ್ಸಿರಬೇಕು? ಸೊ ಇವಾಗ ಏನು ಕೂಡ ನಾವು ಮಾಡಿಕೊಂಡು ಹೋಗ್ಬೋದಾ? ಸೊ ಅಂಥ ಪ್ರಶ್ನೆ ಇಲ್ಲ. ನನ್ನನ್ನು ಬೆಂಬಲಿಸಲಿ, ನನ್ನನ್ನು ಬೆಂಬಲಿಸದೇ ಇರಲಿ, ಕಾನೂನು ಪ್ರಕಾರ ಮಾಡಿ. ಕಾನೂನು ಪ್ರಕಾರ ನಿಮಗೆ ಮಾಡಲಿಕ್ಕೆ ಏನೆಲ್ಲ ಸಹಕಾರ ಬೇಕು ಎಲ್ಲ ರೀತಿಯ ಸಹಕಾರ ಕೊಡುವ.
I am with Fazil.
ಲೈಸೆನ್ಸ್ಗೆಲ್ಲ ಅರ್ಜಿ ಕೂಡ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ ಅಂತಲ್ಲ.
ನೋಡಿ, ಅದು ನಮ್ಮ ಆಗ ಅವನ ಮೇಲೆ ಆರೋಗ್ಯ ಅಧಿಕಾರಿ ಕಂಪ್ಲೇಂಟ್ ಕೊಡಲಿ. ಆರೋಗ್ಯ ಅಧಿಕಾರಿ ಒಂದು ದಿವಸ ಮುಂಚೆ ಹೋಗಿ ವಾರ್ನಿಂಗ್ ಕೊಟ್ಟು ಬಂದ್ ಮಾಡಿ ಬಂದ್ರಲ್ಲ, ಡಿ ಎಚ್ ಒ ಮತ್ತು ಟೀಮ್ ಅಲ್ಲಿ ಹೋಗಿ ವಾರ್ನಿಂಗ್ ಕೊಟ್ಟು ಬಂದ್ ಮಾಡಿ ಬಂದರು. ಮರುದಿವಸ ಅದು ಮತ್ತೆ ಓಪನ್ ಮಾಡಬೇಕಾದ್ರೆ ಆಗ ಇವ್ರು ಏನು ಮಾಡಿ ತಪ್ಪ, ಅದಕ್ಕೆ ನಾವು ಕಾರಣವ, ನಮ್ಗೇನು ಗೊತ್ತಿದ್ದು? ನಾವು ಹೇಳ್ತಾವ ಅಲ್ಲಿ ಮಾಡಿ ಇಲ್ಲಿ, ಆಗ ಅದನ್ನು ಯಾವಾಗಲೂ ಮಾಡ್ಬೋದಿತ್ತಲ್ಲ. ಇನ್ನೆಷ್ಟೋ ಜನ ಇದ್ದಾರೆ ಹಾಗೆ ಮಾಡೋರು, ಟ್ಯಾಕ್ಸ್ ಕಟ್ಟದ ಅಂಗಡಿ ನಡೆಸುವವರು, ಇವರೆಲ್ಲ ನಮಗೆ ಮಾಡಿಸ್ಬೋದಿತ್ತು ಆರಾಮದಲ್ಲಿ. ನಮಗೆ ಯಾಕೆ ಬೇಕು ಅಂತ ಮನೋಭಾವ ಇಲ್ಲ, ಅಂತ ನಮಗೆ ವ್ಯಕ್ತಿತ್ವ ಇಲ್ಲ. ಮತ್ತು ನನಗೆ ಯಾರು ಉಪದ್ರ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ನಮ್ಮ ಕೆಲಸನ ಮಾಡಿ ಕೊಡ್ತೇವೆ. ಅದು ನಾನು ಹೇಳಲಿಕ್ಕೆ ಹೋಗುವುದಿಲ್ಲ, ಅದು ಅವ್ರವ್ರಿಗೆ ಗೊತ್ತು ಬಂದವರಿಗೆ. ಸೊ ಅದರ ಬಗ್ಗೆ ನಾನು ಇಲೆಕ್ಷನ್ ಪೊಲಿಟಿಕ್ಸ್ ಅದರ ನಂತರ ನಾನು ಕನೆಕ್ಷನ್ ಇಟ್ಕೊಳ್ಳೋದಿಲ್ಲ. ಎಲೆಕ್ಷನ್ ಪೊಲಿಟಿಕ್ಸೇ ಬೇರೆ, ಇದೇ ಬೇರೆ. ನಾನು ಉಪದ್ರ ಮಾಡಿದವರು ಕೂಡ ನನ್ನ ಚುನಾವಣೆ ನನಗೆ ಬೆಂಬಲ ಕೊಟ್ಟವರು ಇದ್ದಾರೆ. ನಾನು ಉಪಕಾರ ಮಾಡಿದವರು ಕೂಡ ನನಗೆ ಚುನಾವಣೆಯಲ್ಲಿ ಉಲ್ಟಾ ಮಾಡಿದವರು ಇದ್ದಾರೆ. ನಾನೇನು ಮಾಡಲಿಕ್ಕೆ ಸಾಧ್ಯ? ಅದು ಆ ಒಂದು ಸಂದರ್ಭಕ್ಕೆ ಹೇಗೆ ನಡೀತಂದ್ರೆ ಆವಾಗ ಗೊತ್ತಾ, ಈಗ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ಆವಾಗಿನ ಕಾಲದ ಏನು ಪರಿಸ್ಥಿತಿ, ಏನು ದೇವರಿಗೆ ಏನು ಬುದ್ಧಿ ಕೊಡ್ತಾರೆ ಅದಕ್ಕೆ ಕೊಡ್ತಾರೆ. ನನ್ನ ಜೊತೆಯಲ್ಲಿದ್ದವರೇ ಲಾಸ್ಟ್ ಟೈಮ್ಗೆ ಚುನಾವಣೆ ನಮಗೆ ಇರುವುದಿಲ್ಲ ಆ ಟೈಮಿನಲ್ಲಿ. ಯಾರು ನಾನು ಯಾರು ಇರಲಿಲ್ಲ ಅವರು ಆ ಟೈಮಲ್ಲಿ ಇರ್ತಾರೆ ಆ ಟೈಮಿಗೆ. ಅದಕ್ಕೆ ನಾವು ಯಾಕೆ ಈಗ ತಲೆ ಕೆಡಿಸ್ಕೊಳ್ಬೇಕು?
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.